ಹಲೋ ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಬನ್ನಿ, ಯಾರೋ ಅಂಗಡಿಗೆ ಬಂದಿದ್ದೀನಿ, ಐಟಮ್ ಕೊಟ್ಬಿಟ್ಟು ಬರೋಣ. ಬಂದೆ ನೋಡಿದ್ರೆ ಇಲ್ಲಿ ಮನೇಲಿ ನಮ್ಮ ಮಿಸ್ಸಸ್ ಇನ್ನೂ ಮಲಗಿದ ಮೇಲೆ ಎದ್ದಿಲ್ಲ. ನೋಡಿ, ಪಾತ್ರೆಗಳೆಲ್ಲ ಹೆಂಗೆ ಬಿದ್ದಿದ್ದು, ರಾತ್ರಿ ಅಲ್ಲಿ ಅಡುಗೆ ಮಾಡಿದ್ದು ಹಂಗಂಗೆ ಎಲ್ಲ ಬಿಸಾಕಿದ್ದಾರೆ ಇಲ್ಲಿ. ನೋಡಿ, ಎಲ್ಲ ತವ ಹಂಗಂಗೆ ಬಿದ್ದಿದ್ದಾವೆ. ಒಂದು ಲೋಟ ಟೀ ಮಾಡಿಕೊಡೋರು ದಿಕ್ಕಿಲ್ಲ ಈಗ. ಹಾಂ, ಎದ್ದೇಳಿ ಅಂದರೆ ಏಳುವರೆ ಆದರೂ ಇನ್ನೂ ಎದ್ದಿಲ್ಲ. ಹಾಲು ನೋಡಿದ್ರೆ ಫ್ರಿಜ್ಜಲ್ಲಿರೋದು ಒಂಚೂರು ಸ್ವಲ್ಪ ಹಂಗೆ ಹಿಂಗಿದ್ರು ಹಾಗೆ ಇಟ್ಟಿದ್ದಾರೆ. ಹಾಂ, ನಾವೇ ಟೀ ಮಡಗಿ ನಾವೇ ಕುಡಿಬೇಕು ಇವತ್ತು. ಬನ್ನಿ ಟೀ ಮಡ್ಗೋಣ, ಒಳ್ಳೆ ಬೆಲ್ಲದ ಟೀ ಹಳ್ಳಿ ಸ್ಟೈಲಲ್ಲಿ. ಎಷ್ಟು ಒಂದು ಮೂರು ಲೋಟ ಇವತ್ತಿನ ಟೀ. ನಾನು, ನನ್ನ ಮಗ, ಇನ್ನಲ್ಲೊಬ್ರು ಇರ್ತಾರೆ ಇಂದ್ರಣ್ಣ ಅಂತ ಅವರೊಬ್ಬರು, ಯಾವಾಗ ನಮ್ಮ ಅಂಗಡಿ ಹತ್ರ ಕೂತಿರ್ತಾರೆ, ಅವ್ರದ್ದು ಅವ್ರಿಗೊಂದು ಲೋಟ, ಮೂರು ಲೋಟ ಟೀ ಇವತ್ತು. ನೋಡಿ, ಬೆಲ್ಲ ಒರ್ಜಿನಲ್ ಬೆಲ್ಲ. ನಾವು ಸಕ್ಕರೆ ಗಿಕ್ಕರೆ ಎಲ್ಲ ಇಲ್ಲಿ ನಡೆಯೋದಿಲ್ಲ ನಮ್ಮ ಹಳ್ಳೀಲಿ, ಏನಿದ್ರು ಬೆಲ್ಲ. ನಾವು ಬೆಂಗಳೂರಲ್ಲೆಲ್ಲ ಇದ್ದಾಗ ಮಾಮೂಲಿ ಸಕ್ಕರೆದೇ ಕುಡಿತಾ ಇದ್ದೋ. ಈಗ ಹಳ್ಳಿಗೆ ಬಂದಾಗ ಹಳ್ಳೀಲಿ ಏನಿದೆ, ಹಳ್ಳಿ ಬೆಲ್ಲದ ರುಚಿಯನ್ನು ಸ್ಟಾರ್ಟ್ ಮಾಡಿದ್ದೀವಿ. ಏನೋ ಬೆಲ್ಲ ನ್ಯಾಚುರಲ್ಲು ಅಂತಾರೆ, ಅದರಲ್ಲಿ ನೋಡ್ರೂ ಏನು ಕಲ್ಲರು ಪಲ್ಲರು ಮಿಕ್ಸಿಂಗು ಅಂತಾರೆ. ಮನುಷ್ಯ ಏನು ತಿಂತೀವಿ ಎಲ್ಲ ಮಿಕ್ಸಿಂಗಲ್ಲೇ ತಿನ್ನೋ ಕಾಲ ಬಂದ್ಬಿಟ್ಟಿದೆ ನೋಡಿ ಈಗ. ಹಾಂ, ಯಾವುದು ಒರ್ಜಿನಾಲಿಟಿ ಅನ್ನೋದು ಒಂದು ಗೊತ್ತಿಲ್ಲ. ಏನು ಹಸುನ ಹಾಲು ಒಂದು ಬಿಟ್ಟರೆ ಒರ್ಜಿನಾಲಿಟಿ, ಇನ್ನು ಮಿಕ್ಕದೆಲ್ಲ ಕಲಬೆರಕೆನೇ ಆಗ್ಬಿಟ್ಟಿದೆ ನಮ್ಮ ದೇಶದಲ್ಲಿ. ಮನುಷ್ಯನ ತಿನ್ನೋದು ಏನು ತಿಂತೀವಿ ಎಲ್ಲ ಹಾಗೇನೆ, ಎಲ್ಲ ಕಲಬೆರಕೆನೇ. ಹ್ಞೂ ಹ್ಞೂ ಟೀ ರೆಡಿ ಆಗ್ತಾಯಿದೆ ನೋಡಿ. ರಾ ಇಡ್ಲಿಗೆ ಸಂಪಳ ಎಲ್ಲ ಉಕ್ಕು ಹರಿತಾ ಇದೆ. ಅದನ್ನು ಕ್ಲೀನಾಗಿ ಎತ್ತಿ ದೊಡ್ಡದಕ್ಕೂ ಹಾಕಿ ಮಡಗಿಲ್ಲ ಏನಿಲ್ಲ. ನಮ್ಮ ಮೇಡಮ್ ಹಂಗೆ ಬೇಕು ಹಂಗೆ ಇಟ್ಟು ಬಾಚ್ಕೊಬಿಟ್ಟಿದ್ದಾರೆ. ಬನ್ನಿ, ಬಿಸಿ ಟೀ ರೆಡಿ ಇದೆ. ಒಂದೊಂದು ಲೋಟ ಟೀ ಹಾಕಿ ಒಳ್ಳೆ ಸೂರ್ಯದೇವ ಬರ್ತಾಯಿದ್ದಾರೆ ನೋಡಿ. ಇವರೇ ಇಂದ್ರಣ್ಣ ಅಂತಂದರೆ ನಮ್ಮ ಯಾವಾಗ ನಮ್ಮ ಅಂಗಡಿ ಮುಂದೆ ಪರ್ಮನೆಂಟ್ ಗಿರಾಕಿ ಇವರು. ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಇವರು ಅಲ್ಲೇ ಇರ್ತಾರೆ ಯಾವಾಗೂ. ಒಂದೊಂದು ಲೋಟ ಟೀ ಇವರಿಗೆ ಯಾವಾಗೂ. ಹಾಂ, ಏನೋ ನುಂಗಿಸ್ಕೊಂಡು ಹಿಂಗಿಸ್ಕೊಂಡೆಲ್ಲ ಕುಡಿತಾ ಇದ್ದೀರ ನಮಗೆ. ಹಾಂ ನೋಡಿ, ಒಳ್ಳೆ ಸೂರ್ಯ ಬೆಳಕಿಗೂ ಅದಕ್ಕೂ ಹೆಂಗಿದೆ ಬಿಸಿ ಬಿಸಿ ಟೀ. ಒಂದು ಲೋಟ ಹಾಕ್ಬಿಟ್ರೆ ಬೆಲ್ಲದ ಟೀನ ಬಾಡಿ ಎಲ್ಲ ಹೀಟ್ ಆಗ್ಬಿಡುತ್ತೆ ಈಗ. ಆಯ್ತಲ್ವಾ? ಬನ್ನಿ, ನೆಕ್ಸ್ಟ್ ಏನು ಕೆಲಸಗಳಿದೆ ಏನೋ ನೋಡೋಣ ಹೋಗೋಣ. ಮನೆ ಒಳಗೆ ಬಂದೆ ನೋಡಿ, ಬಿಸಿ ಬಿಸಿ ಇಡ್ಲಿ ರೆಡಿ ಇದೆ. ಒಳ್ಳೆ ಸಾಂಬಾರು, ಬೇಳೆ ಸಾಂಬಾರು, ಕಡಲೆ ಬೀಜದ ಚಟ್ನಿ.
ನಮ್ಮ ಮನೇಲಿ ಯಾವಾಗ ಕಡಲೆ ಬೀಜದ ಚಟ್ನಿನೇ ನನಗೆ ಮಾತ್ರ. ಇನ್ನು ಕಾಯಿಗೆ ಚಟ್ನಿ ಎಲ್ಲ ತಿನ್ನಲ್ಲ ನಾನು. ಕಡಲೆ ಬೀಜ ಚಟ್ನಿ, ಒಳ್ಳೆ ಬೇಳೆ ಸಾಂಬಾರು ನೋಡಿ. ಅದಾದಮೇಲೆ ನೆಕ್ಸ್ಟ್ ಗೆ ಗೆಸ್ಟ್ಗಳು ಬಂದಿದ್ದಾರೆ. ಪಾಪ ಇವರು ನಮ್ಮ ರಿಲೇಷನ್ನು, ನನಗೊಂದು ಇಪ್ಪತ್ತು ವರ್ಷ ಫ್ರೆಂಡು, ಹಳೆಯವರು ಪಾಪ. ನನಗೆ ಗುರ್ತೇ ಹಿಡಿಯೋಕ್ಕಾಗ್ತಾಯಿಲ್ಲ ಪಾಪ. ಇವರಿಗೆ ಮಾತು ಬರಲ್ಲ, ಸ್ವಲ್ಪ ಮೂಗಲ್ಲೇ ಮಾತಾಡ್ತಾರೆ, ಹಿಂಗೆ ಕೈ ಸನ್ನೆ ಬಾಯಿ ಸನ್ನೆಲ್ಲೇ ಮಾತಾಡ್ತಾರೆ ಪಾಪ ನೋಡಿ. ಮಾತೆಲ್ಲ ಬರಲ್ಲ. ಸುಮಾರು ವರ್ಷದ ಹಿಂದೆ ಇಂದ ಇದ್ದವರು ನಮ್ಮ ತಾಯಿಗೆ ಹುಷಾರಿಲ್ಲ ಅಂತೇಳಿ ನೋಡೋಕೆ ಬಂದಿದ್ದಾರೆ. ನಮಗೂ ಗುರ್ತು ಹಿಡಿಯೋಕ್ಕಾಗಲ್ಲ, ಯಾಕಂದ್ರೆ ನಾವು ಒಂದು ಇಪ್ಪತ್ತು ವರ್ಷ ಬೆಂಗಳೂರಲ್ಲಿ ಇದ್ದು ಬಂದಿದ್ದಲ್ವ. ಪಾಪ ನೋಡೋಕ್ಕಂತ ಬಂದಿದ್ದಾರೆ, ಮಾತು ಬರಲ್ಲ. ಆವಾಗ ನಾನು ನೋಡಿದ್ದು, ಈಗ ಬಂದಿದ್ದಾರೆ. ಈಗ ಬಂದು ನೋಡಿ, ವಾಯ್ಸೆಲ್ಲ ಏನು ಬರಲ್ಲ ಪಾಪ. ಆದರೂ ಮನ್ಸ ವಾಯ್ಸ್ ಬರ್ದವರು ಒಳಗಡೆ ಮನ್ಸು ಒಳ್ಳೇದು ನೋಡಿ. ಎಷ್ಟು ನೀಟಾಗಿ ಮಾತಾಡ್ತಾರೆ, ಎಷ್ಟು ಪ್ರೀತಿ ವಿಶ್ವಾಸ ನೋಡಿ. ಹಾಂ, ಮನ್ಸನಿಗೆ ಅದೇ ಬೇಕಾಗಿರೋದು ನೋಡಿ, ಏನು ಒತ್ಕೊ ಹೋಗಲ್ಲ. ಪ್ರೀತಿ ವಿಶ್ವಾಸ ಒಂದಿದ್ದರೆ ನೋಡಿ ಹೆಂಗೆ ಹೇಳ್ತಾರೆ ನೋಡಿ. ನಮ್ಮ ತಂದೆ ಬಗ್ಗೆ ಹೇಳ್ತಾರೆ, ಎಲ್ಲ ಕೆಲಸ ಮಾಡ್ತಾರೆ, ಏನು ಮಾಡ್ತಾರೆ, ಬರೀ ಎಣ್ಣೆ ಕುಡ್ಕೊಳ್ತಾರೆ ಅಂತ ಹೇಳ್ತಾ ಇದ್ದಾರೆ ಪಾಪ ನೋಡಿ. ಅವ್ರಿಗಿರೋ ಮಾನವೀಯತೆ ನಮ್ಮ ಮನೆಯವ್ರುಗಳಿಗೆಲ್ಲ ಇರಲ್ಲ ನೋಡಿ. ನೋಡಿ, ಹಾಂ, ಎಷ್ಟು ಪ್ರೀತಿಯಿಂದ ತೋರಿಸ್ತಾರೆ ನೋಡಿ. ಹಾಂ ನೋಡಿ, ಕುಡಿತಾರೆ ಅಂತ ಹೇಳ್ತಾ ಇದ್ದಾರೆ. ಹ್ಞೂ, ನೋಡಲಿ ಬಿಡಿ, ಆಯಿತು. ಅವ್ರು ಬಂದಾಯಿತು. ನೆಕ್ಸ್ಟು ಊಟ ಮಾಡಿದ್ವಿ ನೋಡಿ. ನಮ್ಮ ಮೇಡಮ್ಮು ನಾವು ಬಿದ್ಕೊಂಡು ನೋಡಿ, ಅವರೊಂದು ಮೊಬೈಲ್ ಬೆಂಟ್ತಾ ಇದ್ದಾರೆ, ನಾವೊಂದು ಹಿಂಗೆ ಬೆಂಟ್ಕೊ ಕೂತಿದ್ದೀವಿ. ಇದೇ ಜೀವನ ಆಗ್ಬಿಟ್ಟಿದೆ ನಮಗೆ ನೋಡಿ. ಇಷ್ಟೇ ನಮ್ಮ ಕೆಲಸ, ತಿನ್ನು ಉಣ್ಣು ಮನಿಕ. ನಮ್ಮ ರೈತರು ನೋಡಿ ಹಳ್ಳೀಲಿ ಹತ್ತು ದಿನ ಕೆಲಸ ಮಾಡಿದ್ರೆ ತಿಂಗ್ಳುಗಟ್ಟಲೆ ಮುನಿಕ. ಇಷ್ಟೇ ನೋಡಿ ಜೀವನ. ಈ ಜೀವನ ಮುಂದೆ ಇನ್ನು ಯಾವುದೂ ಇಲ್ಲ ಬಿಡಿ ನೋಡಿ. ತಿನ್ನು ಉಣ್ಣು ಮನಿಕ. ನೋಡು, ಬೆಳಗ್ಗೆಯಿಂದ ಎದ್ದಿದ್ದೀವಿ, ತಿಂಡಿ ತಿಂದಿದ್ದೀವಿ, ಈಗ ಅವಲಕ್ಕಿ ಮಾಡಿಕೊಟ್ರು ತಿಂದಿದ್ದೀವಿ, ಈಗ ಬಿದ್ಕೊಂಡಿದ್ದೀವಿ. ಇನ್ನು ಸಾಯಂಕಾಲ ಗಂಟೆ ಇರೋದು, ಸಾಯಂಕಾಲಕ್ಕೆ ಏನು ಮಾಡಿಕೊಡ್ತಾರೋ ಗೊತ್ತಿಲ್ಲ, ನೋಡೋಣ. ಸಾಯಂಕಾಲ ಗಂಟೆ ತಿನ್ನ, ಸಾಯಂಕಾಲಕ್ಕೆ ಪಾಚ್ಕಂಡ ಅಷ್ಟೇ ನೋಡೋಣ.
ಅಷ್ಟೇ ಇವತ್ತಿಂದ ಕೆಲಸ ನೋಡಿ ಇಷ್ಟೇ ಆಗಿರೋದು, ಏನಿಲ್ಲ. ಬೆಳಗ್ಗೆಯಿಂದ ಬರೀ ಹಿಟ್ಟಾಡಿದ್ದಾಯಿತು, ಮಲಗಿದ್ದಾಯಿತು, ನಿದ್ದೆ ಮಾಡಿದ್ದಾಯಿತು. ಲಾಸ್ಟಿಗೆ ಈಗ ಅಡುಗೆ ಮಾಡಿದ್ದಾರೆ, ಉಪ್ಪು ಸಾಂಬಾರು ಮುದ್ದೆ. ತಿಂದ ಉಂಡ ಮಲಿಕಂಡ ನೋಡಿ. ನಮ್ಮ ಮೇಡಮ್ ಹಾಗೆ ಯಾರನ್ನ ಕರೀದೆ ಹಾಗೆ ಶುರು ಹಚ್ಕೋತಾರೆ. ಓಕೆ ಬಾಯ್, ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ.